Hi friends, welcome back to my channel. ನಾನು ಪ್ರೇಮ. ನಾನಿವತ್ತು ನೆಲಮಂಗಲದಲ್ಲಿ ಹಾಕಿರುವಂತಹ ಎಕ್ಸಿಬಿಷನ್ನಲ್ಲಿದ್ದೀನಿ. ಎಕ್ಸಿಬಿಷನ್ ಎಂಟ್ರೆನ್ಸ್ನಲ್ಲಿ ಒಂದು ಚಿಂಪಾಂಜಿನ ಕೂರಿಸಿದ್ದಾರೆ ಫ್ರೆಂಡ್ಸ್. ಅದು ಎಷ್ಟು ಎತ್ತರವಾಗಿದೆ ಅಂದರೆ ಒಂದು ಮನೆ ಗಾತ್ರದಷ್ಟು ಎತ್ತರವಾಗಿದೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಸೆಟ್ ಮಾಡಿ ಕೂರಿಸಿದ್ದಾರೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಕೂಡ ಆಗ್ತಾ ಇದೆ. ಎಂಟ್ರೆನ್ಸಲ್ಲೇ ಇಷ್ಟೊಂದು ಖುಷಿ ಆಗ್ತಾ ಇರಬೇಕಾದ್ರೆ ಇನ್ನು ಒಳಗಡೆ ಏನೇನೆಲ್ಲ ಇದೆ ಅಂತ ನೋಡೋದಕ್ಕಂತೂ ತುಂಬಾ ಆಸೆ ಆಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಹುಡುಗರು ಟಿಕೆಟ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಟಿಕೆಟ್ 80 ರೂಪಾಯಿ ಅಂತೆ. 3 ವರ್ಷದ ಮೇಲ್ಪಟ್ಟ ಮಕ್ಕಳು ಕೂಡ 80 ರೂಪಾಯಿ. ನಾನಿಲ್ಲಿ ಟಿಕೆಟ್ ತೊಗೊಳೋದನ್ನ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ನಮ್ಮ ಮಧು ಫೋನ್ನ ತೊಗೊಂಡೋಗ್ಬಿಟ್ಟಿದ್ದಾನೆ. ಹಂಗಾಗಿ ನೋಡಿ, ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಏನೇನೆಲ್ಲ ಇದೆ ಅಂತ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಮೊದಲು ಇಲ್ಲಿ ಆನೆಗಳಿದ್ದಾವೆ. ಆನೆಗಳು ಯಾವ ರೀತಿ ಆ್ಯಕ್ಟಿವಿಟಿ ಮಾಡ್ತವೆ ಅಂದರೆ ನಿಜವಾದ ಆನೆ ಯಾವ ರೀತಿ ಮಾಡ್ತಾವೋ ಅದೇ ರೀತಿ ಮಾಡ್ತವೆ ಫ್ರೆಂಡ್ಸ್. ನೋಡ್ರಿ, ಈಗ ಎಷ್ಟು ಚೆನ್ನಾಗಿ ಸೊಂಡ್ಲನ್ನ ಕೈಗೆ ಕೊಡ್ತೈತೆ ನೋಡಿ ಫ್ರೆಂಡ್ಸ್. ಹಬ್ಬಕ್ಕೆ 2 ದಿನ ರಜೆ ಇದ್ದಿದ್ದರಿಂದ ನಾವು ಎಕ್ಸಿಬಿಷನ್ಗೆ ಹೋಗೋಣ ಅಂದ್ಕೊಂಡ್ವಿ. ಮಳೆ ಕೂಡ ಜೋರಾಗಿ ಬರ್ತಾ ಇತ್ತು ಫ್ರೆಂಡ್ಸ್. ಹಂಗಾಗಿ ನಾವು ಸಂಜೆ ಬಂದ್ವಿ. ಇದು ಮೊದಲೇ ಓಪನ್ ಆಗಿತ್ತು, ನಾವೇ ಬಂದಿರಲಿಲ್ಲ ಅಷ್ಟೇನೆ. ಇಲ್ಲಿ ಪಕ್ಷಿಗಳು, ಎಲ್ಲ ರೀತಿ ಪಕ್ಷಿಗಳು ಇದ್ದಾವೆ. ಯಾವ ರೀತಿ ಶಬ್ದ ಮಾಡ್ತಾವೆ ನೋಡಿ ಫ್ರೆಂಡ್ಸ್. ನಿಜವಾದ ಪಕ್ಷಿ ಯಾವ ರೀತಿ ಶಬ್ದ ಮಾಡ್ತಾವೋ ಅದೇ ರೀತಿ ಶಬ್ದ ಮಾಡ್ತವೆ ನೋಡಿ. ನಾನು ಸೌಂಡನ್ನ ಮ್ಯೂಟ್ ಮಾಡಿಲ್ಲ, ಇಲ್ಲಿ ನೀವು ಕೇಳಿಸ್ಕೊತಾ ಇರ್ಬೋದು. ಎಲ್ಲ ತುಂಬಾ ಕಲರ್ಫುಲ್ಲಾಗಿ ಇದ್ದಾವೆ ಪಕ್ಷಿಗಳು. ಖಂಡಿತವಾಗೂ ನಿಮಗೆ ಇಷ್ಟ ಆಗ್ತವೆ. ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಒಂದ್ಸರಿ ವಿಸಿಟ್ ಮಾಡಿ. ಮಕ್ಕಳು ಕೂಡ ತುಂಬಾ ಖುಷಿ ಪಡ್ತವೆ, ನೀವು ಕೂಡ ತುಂಬಾ ಇಷ್ಟಪಡ್ತೀರಾ. ಒಳಗಡೆ ಗೇಮಿಂಗ್ ಸಹ ಇದೆಯಂತೆ. ಹುಡುಗರು ನೋಡೋಣ ಯಾವ್ಯಾವ ಗೇಮ್ ಆಡ್ತಾರೆ, ಯಾವ ಗೇಮ್ ಆಡಲ್ಲ ಅಂತ, ಯಾವ್ಯಾವ ಗೇಮು ಎಷ್ಟು ಚಾರ್ಜು ಏನು ಎತ್ತ ಅಂತ ನಾನು ಒಳಗಡೆ ಹೇಳ್ತೀನಿ. ಇಲ್ಲಿ ಆನೆ ನೋಡಿ ನೀರು ಕುಡಿದ್ಬಿಟ್ಟು ಯಾವ ರೀತಿ ಸೊಂಡಿಂದ ಈಚೆ ಬಿಡ್ತೈತೆ ಅಂತಂದರೆ ನನಗಂತೂ ಇದು ತುಂಬಾ ಇಷ್ಟ ಆಯಿತು. ರಿಯಲ್ ಆನೆ ಯಾವ ರೀತಿ ಆಚೆ ನೀರನ್ನ ತೊಗೊಂಡು ಆಚೆ ಬಿಡುತ್ತೋ ನೋಡಿ, ನಿಜವಾದ ಆನೆ ಥರನೇ ಫೀಲ್ ಆಗ್ತಾಯಿದೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದೆ. ಇಲ್ಲಿ ಫ್ಯಾನ್ಸಿ ಐಟಮ್ಸ್ಗಳು ಕೂಡ ಇದ್ದಾವೆ. ನಾವು ಮೊದಲೇ ಹಬ್ಬಕ್ಕೆ ಶಾಪಿಂಗ್ ಮಾಡಿರೋದ್ರಿಂದ ನಾವು ಏನು ತೊಗೊಳಕ್ಕೆ ಹೋಗಲಿಲ್ಲ. ಮನೆ ಐಟಮ್ಸ್ಗಳು ಕೂಡ ಇದ್ದಾವೆ. ಇನ್ನು ಗೇಮಿಂಗ್ ಅಂತ ಬಂದರೆ ಎಲ್ಲ ಗೇಮ್ಗಳು ಇದ್ದಾವೆ. ದೊಡ್ಡವರು ಆಡೋದು, ಚಿಕ್ಕವರು ಆಡೋ ಗೇಮ್ಗಳು, ಟ್ರೈನು, ಡ್ರ್ಯಾಗನ್ನು, ಬ್ರೇಕ್ ಡ್ಯಾನ್ಸು ಎಲ್ಲ ಕೂಡ ಇದ್ದಾವೆ. ಇಲ್ಲಿ ಸ್ನ್ಯಾಕ್ಸು, ಚಾಟ್ಸು ಎಲ್ಲನೂ ಇತ್ತು. ನನ್ನ ಮಗ ಆಡ್ತೀನಿ ಅಂತಂದ, ನಮ್ಮ ಹುಡುಗರು ನಾನು ಆಡಲ್ಲ ಅಂದಿದ್ದು, ನಾನು ಒಬ್ಬನೇ ಹೋಗೋದಿಲ್ಲ ಅಂತಂದ. ನಾವು ಸುಮ್ಮನೆ ನೋಡಿಕೊಂಡು ತಿನ್ಕೊಂಡು ಬಂದ್ವಿ. ಇಲ್ಲಿ ಒಂದು ಆಟ 80 ರುಪೀಸು, 100 ರುಪೀಸು, ಸಣ್ಣ ಮಕ್ಳಿಗೆ 40 ರುಪೀಸು, 50 ರುಪೀಸು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಬಂದು ನೀವು ಒಂದ್ಸರಿ ವಿಸಿಟ್ ಮಾಡಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, good night.